ಆಗಿರುವಂತಹ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿಗಳನ್ನು ತತ್ಸ್ವರೂಪರೇ ಆದಂತಹ ಪರಮ ಪೂಜ್ಯ ಶ್ರೀ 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 ಶಿವಯ್ಯ ಮಹಾಸ್ವಾಮಿಗಳು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಜಾ ಮಠ ಸುಕ್ಷೇತ್ರ ಕತಕನಹಳ್ಳಿ ಬಬಲಾದಿ ಅವರನ್ನು ಸ್ಮರಿಸಿಕೊಂಡು, ಎಲ್ಲರಿಗೂ ಗೊತ್ತಿರುವಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈ ಐದು ಶನಿವಾರದಿಂದ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು ಬುಧವಾರದವರೆಗೆ ಐದು ದಿನಗಳವರೆಗೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಯಾತ್ರಾ ಮಹೋತ್ಸವ ಭಕ್ತರ ಒಂದು ಜಾತ್ರೆ ತುಂಬ ವಿಜೃಂಭಣೆಯಿಂದ ಜರುಗಲಿದೆ. ಮೊದಲನೇ ದಿವಸ ಪ್ರತಿ ವರ್ಷದ ಪದ್ಧತಿಯಂತೆ ಮೊದಲನೇ ದಿವಸ ಮುಂಜಾನೆ ಎಂಟು ಗಂಟೆಗೆ ಜಾನುವಾರು ಜಾತ್ರೆ ಉದ್ಘಾಟನೆ ನಡೀತಕ್ಕಂತಹದ್ದು. ಪರಮ ಪೂಜ್ಯ ಶ್ರೀ ಶಿವಯ್ಯ ಮಹಾಸ್ವಾಮಿಗಳು ಬಬಲಾದಿ ಚಮಕೇರಿ ಕತಕನಹಳ್ಳಿ ಪೂಜ್ಯರ ಒಂದು ನೇತೃತ್ವದಲ್ಲಿ, ಅದೇ ರೀತಿಯಾಗಿ ಅವತ್ತಿನ ದಿವಸ ಅನೇಕ ಗಣ್ಯಮಾನ್ಯರು ಸಹಿತ ಸೇರಿರ್ತಾರೆ. ವಿಶೇಷವಾಗಿ ಸನ್ಮಾನ್ಯ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಮಾನ್ಯ ಮಾಜಿ ಸಚಿವರು, ಮಾನ್ಯ ಸುನೀಲ್ ಗೌಡ್ರು ವಿಧಾನ ಪರಿಷತ್ ಸದಸ್ಯರು, ಇನ್ನೂ ವಿಜಯಪುರ ಹಾಗೂ ಕತಕನಹಳ್ಳಿ ಸುತ್ತಲಿನ ಅನೇಕ ಶರಣ ಸದ್ಭಕ್ತರು ಸೇರಿಕೊಂಡು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಮುಂಜಾನೆ ಎಂಟು ಗಂಟೆಗೆ ಜಾನುವಾರು ಜಾತ್ರೆಯ ಒಂದು ಉದ್ಘಾಟನೆ ನಡೀತಕ್ಕಂತಹದ್ದು. ಜೊತೆಗೆ ಮ ಮುಂಜಾನೆ ಹತ್ತು ಮೂವತ್ತಕ್ಕೆ ಕೃಷಿ ಮೇಳದ ಒಂದು ಉದ್ಘಾಟನೆ ಜರುಗ್ತಕ್ಕಂಥದ್ದು. ನಾಲ್ಕು ಗಂಟೆಗೆ ತುಂಬ ವಿಶಿಷ್ಟಪೂರ್ಣವಾಗಿರ್ತಕ್ಕಂತಹ ಕೃಷಿ ಇದು ಕೆಸರು ಗದ್ದೆಯಲ್ಲಿ ಮನುಷ್ಯರ ಓಟದ ಸ್ಪರ್ಧೆ ನಡೀತಕ್ಕಂತಹದ್ದು. ಜೊತೆಗೆ ಪರಮ ಪೂಜ್ಯರ ನೇತೃತ್ವದೊಳಗ ಅವತ್ತಿನ ದಿವಸನೇ ಮುಂಜಾ ಸಾಯಂಕಾಲ ಏಳು ಗಂಟೆಗೆ ಜ್ಞಾನದ ದೀಪೋತ್ಸವ ತುಂಬ ವೈಶಿಷ್ಟ್ಯಪೂರ್ಣವಾಗಿ ನಡೀತಕ್ಕಂತಹದ್ದು. ಇದರ ಜೊತೆಗೆ ಇದು ಮೊದಲನೇ ದಿವಸದ ಕಾರ್ಯಕ್ರಮ. ಎರಡನೇ ದಿವಸದ ಕಾರ್ಯಕ್ರಮ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಮುಂಜಾನೆ ಎಂಟು ಗಂಟೆಗೆ ಕರ್ತೃ ಗದ್ದಿಗೆ ಒಂದು ರುದ್ರಾಭಿಷೇಕ ಮತ್ತು ಸಕಲ ವಾದ್ಯ ವೈಭವಗಳೊಂದಿಗೆ ಕುಂಭಾಭಿಷೇಕ ಜರುಗತಕ್ಕಂತಹದ್ದು. ಜೊತೆಗೆ ವಿಜಯಪುರದ ಚಾಣಕ್ಯ ಕರಿಯರ್ ಅಕಾಡೆಮಿ ಇವರ ಒಂದು ಸಹಭಾಗಿತ್ವದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ನಡೀತಕ್ಕಂಥದ್ದು. ಸಾವಿರಾರು ವಿದ್ಯಾರ್ಥಿಗಳು ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ ಅಂತಕ್ಕಂತಹದ್ದು. ಇದರ ಜೊತೆಗೆ ಅವತ್ತೇ ಸಾಯಂಕಾಲ ಪುರಾಣ ಪ್ರವಚನ ಮಹಾಮಂಗಲ ನಡೀತದೆ ಅಂತಕ್ಕಂತಹದ್ದು. ಅನೇಕ ಸಂತರು, ಅನೇಕ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಇನ್ನು ಮೂರನೇ ದಿವಸದ ಕಾರ್ಯಕ್ರಮ ಸೋಮವಾರ ದಿವಸ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಏಳು ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೀತಕ್ಕಂತಹದ್ದು.
ಅವತ್ತನೇ ಮೂರನೇ ದಿವಸ ಮುಂಜಾನೆ ಎಂಟು ಗಂಟೆಗೆ ಸುಮಂಗಲೆಯರಿಗೆ ಉಡಿ ತುಂಬತಕ್ಕಂತಹ ವೈಶಿಷ್ಟ್ಯಪೂರ್ಣವಾದಂತಹ ಕಾರ್ಯಕ್ರಮ. ಜೊತೆಗೆ ಹತ್ತು ಮೂವತ್ತು ಗಂಟೆಗೆ ಆರು ಎತ್ತಿನ ನೇಗಿಲು ಜಗ್ತಕ್ಕಂತಹ ಒಂದು ಸ್ಪರ್ಧೆ. ಅಲ್ಲದೆ ಹೈಸ್ಕೂಲ್ ಆವರಣದಲ್ಲಿ ಉಚಿತ ಆರೋಗ್ಯ ಮೇಳ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೀತಕ್ಕಂತಹದ್ದು. ಬಿ ಎಲ್ ಡಿ ಸಂಸ್ಥೆಯ ಒಂದು ಎ ವಿ ಸಮಿತಿ ಆಯುರ್ವೇದಿಕ್ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ವಿಜಯಪುರ ಅವರ ಒಂದು ಸಹಯೋಗದಲ್ಲಿ ನಡೀತದೆ. ಅವತ್ತು ಸಾಯಂಕಾಲ ಏಳು ಗಂಟೆಗೆ ತುಂಬ ಅನೇಕ ಸದ್ಭಕ್ತರ ಒಂದು ಸಮ್ಮುಖದಲ್ಲಿ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಮಹಾರಥೋತ್ಸವ ನಡೀತಕ್ಕಂತಹದ್ದು. ಇನ್ನು ನಾಲ್ಕನೇ ದಿವಸದ ಕಾರ್ಯಕ್ರಮ ಮಂಗಳವಾರ ಒಂದು ನಾಲ್ಕು ಇಪ್ಪತ್ತೈದು ಅತ್ಯಂತ ವಿಶೇಷವಾಗಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆಯವರೆಗೆ ಅವತ್ತು ಸಹಿತ ಈ ಒಂದು ನೇತ್ರ ಪರೀಕ್ಷೆ ಅಥವಾ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹಿತ ಜರುಗತಕ್ಕಂತಹದ್ದು. ಅವತ್ತು ಪ್ರತಿ ವರ್ಷದ ಸಂಪ್ರದಾಯದಂತೆ ಸರಳ ಸಾಮೂಹಿಕ ವಿವಾಹ ಜರುಗತಕ್ಕಂಥದ್ದು. ಪರಮ ಪೂಜ್ಯ ಅಪ್ಪಾಜಿಯವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಜ ನಡೀತಕ್ಕಂತಹದ್ದು. ಜೊತೆಗೆ ಸಾಯಂಕಾಲ ಅಥವಾ ಮಧ್ಯಾಹ್ನ ಹೇಳಿಕೆ ಆಗಲಿ ಮಹಾಪ್ರಸಾದ ಜರುಗತಕ್ಕಂಥದ್ದು. ಸಾಯಂಕಾಲ ಎಂಟು ಗಂಟೆಗೆ ನಗೆ ಹಬ್ಬ ಪ್ರಶಾಂತ್ ಚೌಧರಿ ಮತ್ತು ತಂಡದವರಿಂದ ನಡೀತಕ್ಕಂಥದ್ದು. ಇನ್ನು ಕೊನೆ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಕೊನೆ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಭಾರ ಎತ್ತುವಂಥ ಸ್ಪರ್ಧೆ. ಸಾಯಂಕಾಲ ಸುಪ್ರಸಿದ್ಧ ಜಂಗಿ ಕುಸ್ತಿಗಳು ನಾಲ್ಕು ಗಂಟೆಗೆ, ಸಾಯಂಕಾಲ ಏಳು ಗಂಟೆಗೆ ಜಾನುವಾರುಗಳಿಗೆ ಪ್ರಶಸ್ತಿ ಮತ್ತು ಬಹುಮಾನ ವಿತರಣೆ. ರಾತ್ರಿ ಎಂಟು ಗಂಟೆಗೆ ವೈಶಿಷ್ಟ್ಯಪೂರ್ಣವಾದಂತಹ ಮದ್ದು ಸುಡ್ತಕ್ಕಂತಹ ಕಾರ್ಯಕ್ರಮ, ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಕಾಯಿ ಲೀಲಾ ಮಾಡ್ತಕ್ಕಂಥ ಕಾರ್ಯಕ್ರಮ, ಜೊತೆಗೆ ಪೂಜ್ಯರ ಆಶೀರ್ವಚನ ನಡೀತಕ್ಕಂತಹದ್ದು. ಅದರ ಜೊತೆಗೆ ನಿನ್ನೆ ಸಾಯಂಕಾಲ ಏಳು ಗಂಟೆಗೆ ಪ್ರಶಸ್ತಿ ಪ್ರದಾನ ಮತ್ತು ಯಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭ ಜರುಗತಕ್ಕಂತಹದ್ದು. ಇದು ಅನೇಕ ಹಳ್ಳಿಗಳ ಅನೇಕ ಕತ್ಕನಹಳ್ಳಿ ಹಾಗೂ ವಿಜಯಪುರ ಸುತ್ತಮುತ್ತಲಿನ ಅನೇಕ ಹಳ್ಳಿಗಳಿಂದ ಶರಣ ಸದ್ಭಕ್ತರು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಾತ್ರಾ ಮಹೋತ್ಸವದ ಯಶಸ್ಸಿಗೆ ತಮ್ಮ ಸ್ವಯಂ ಸ್ವಯಂ ಇಚ್ಛೆಯಿಂದ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಕ್ಕಂತಹದ್ದು. ಇದು ಹಲವಾರು ವರ್ಷಗಳಿಂದಲೂ ಹಲವಾರು ದ ವರ್ಷಗಳಿಂದಲೂ ನಡೀತಾ ಬಂದಿರತಕ್ಕಂಥ ಒಂದು ಉತ್ತರ ಕರ್ನಾಟಕದ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಯಾತ್ರಾ ಮಹೋತ್ಸವ. ಪರಮ ಪೂಜ್ಯ ಶ್ರೀ ಶ್ರೀ ಶಿವಯ್ಯ ಅಪ್ಪಾಜಿಯವರ ಒಂದು ಆಶೀರ್ವಾದದಿಂದ ನಡೀತಕ್ಕಂತಹ ಒಂದು ಯಾತ್ರಾ ಮಹೋತ್ಸವ. ಧನ್ಯವಾದಗಳು. ಮಾರ್ಮಿಕವಾಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಿರುವ ಮಾನ್ಯ ಮಾಜಿ ಸಚಿವರು ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ಧನ್ಯವಾದಗಳು. ಪ್ರತಿ ವರ್ಷದ ಒಂದು ಪದ್ಧತಿಯಂತೆ ಯಾತ್ರಾ ಮಹೋತ್ಸವ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದು ಶನಿವಾರದಿಂದ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದವರೆಗೆ, ಅಂದರೆ ಐದು ದಿನಗಳ ಕಾಲ ಯಾತ್ರಾ ಮಹೋತ್ಸವ ಇರುವಂತಹದ್ದು. ಈ ಯಾತ್ರಾ ಮಹೋತ್ಸವದ ವಿವಿಧ ಕಾರ್ಯಕ್ರಮಗಳ ವಿವರ ಈ ರೀತಿಯಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ಮಹೋತ್ಸವದ ವೈಶಿಷ್ಟ್ಯತೆಯಂತೆ ಹುಣ್ಣಿಮೆಯ ದಿನ ಅಂದರೆ ಶುಕ್ರವಾರ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ ಐದರಿಂದನೇ ಪ್ರತಿದಿನ ಬೆಳಗ್ಗೆ ಆರು ಗಂಟೆ ಸಮಯದಲ್ಲಿ ಹದಿನೈದು ದಿನಗಳ ಕಾಲ ಮಠದ ಆವರಣದಲ್ಲಿ ಹೋಮ ಹವನ ನಡೀತಕ್ಕಂತಹದ್ದು. ಭಕ್ತ ಪೂಜ್ಯರ ಒಂದು ಆದೇಶದಂತೆ ಈ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಡೀತಕ್ಕಂತಹ ಸತತ ಹದಿನೈದು ದಿನಗಳವರೆಗೆ ನಡೀತಕ್ಕಂತಹ ಹೋಮ ಹವನದಲ್ಲಿ ಆ ಮುಂಜಾವಿನಲ್ಲಿ ಸರ್ವ ಸದ್ಭಕ್ತರು ಪಾಲ್ಗೊಳ್ಬೇಕು ಅನ್ನುವಂತಹದ್ದು ಪೂಜ್ಯರ ಒಂದು ಆದೇಶ ಇರುವಂತಹದ್ದು. ಆದ್ದರಿಂದ ಆ ಹೋಮ ಹವನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲ ಪುನೀತರಾಗಬೇಕು ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ. ಜೊತೆಗೆ ಈ ಒಂದು ಪುರಾಣ ಪ್ರವಚನ ಪ್ರಾರಂಭೋತ್ಸವವನ್ನು ಸಹಿತ ಹದಿನೈದನೇ ತಾರೀಕು ಶನಿವಾರ ಸಾಯಂಕಾಲ ಏಳು ಗಂಟೆಗೆ, ಮಾರ್ಚ್ ಹದಿನೈದರಂದು ಶನಿವಾರ ಸಾಯಂಕಾಲ ಏಳು ಗಂಟೆಗೆ ಪುರಾಣ ಪ್ರವಚನ ಪ್ರಾರಂಭೋತ್ಸವ ನಡೀತದ ಅಂತಕ್ಕಂತಹದ್ದು. ಮತ್ತೆ ಇವತ್ತಿನಿಂದಲೇ ಈ ವಿವಾಹ ನೋಂದಣಿ ಪ್ರಾರಂಭ ಆಗಿದೆ. ಈಗಾಗಲೇ ಒಂದು ಜೋಡಿ ನೋಂದಣಿ ಆಗಿದೆ ಅನ್ನುವಂತಹದ್ದನ್ನು ನಾವು ಕೇಳಿದಿವಿ ಅಂತಕ್ಕಂತಹದ್ದು. ಜೊತೆಗೆ ಜಾನುವಾರು ಜಾತ್ರೆ ಉದ್ಘಾಟನೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಮುಂಜಾನೆ ಎಂಟು ಗಂಟೆಗೆ ಜಾನುವಾರು ಜಾತ್ರೆ ಉದ್ಘಾಟನೆ ಪರಮ ಪೂಜ್ಯ ಅಪ್ಪಾಜಿಯವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲ ಸದ್ಭಕ್ತರ ಒಂದು ನೇತೃತ್ವದಲ್ಲಿ ಈ ಒಂದು ಉದ್ಘಾಟನೆ ಜರುಗತಕ್ಕಂಥದ್ದು. ಅವತ್ತನೇ ಕೃಷಿ ಮೇಳದ ಉದ್ಘಾಟನೆ ಹತ್ತು ಮೂವತ್ತಕ್ಕೆ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಕೆಸರುಗದ್ದೆಯ ಓಟ, ಕೆಸರುಗದ್ದೆಯಲ್ಲಿ ಮನುಷ್ಯರ ಓಟ, ಜೊತೆಗೆ ಕಳೆದ ವರ್ಷದಿಂದಲೂ ಈ ಜ್ಞಾನ ದೀಪೋತ್ಸವ ತುಂಬ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮ ಸಾಯಂಕಾಲ ಏಳು ಗಂಟೆಗೆ ನಡೀತಕ್ಕಂತಹದ್ದು. ಇದು ಮೊದಲನೇ ದಿನದ ಯಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು. ಎರಡನೇ ದಿವಸ ಮೂವತ್ತು ಮೂರು ಇಪ್ಪತ್ತೈದು ರವಿವಾರದಂದು ಮುಂಜಾನೆ ಎಂಟು ಗಂಟೆಗೆ ಕರ್ತೃಗದ್ದಿಗೆ ರುದ್ರಾಭಿಷೇಕ, ಜೊತೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಕುಂಭಾಭಿಷೇಕ ಜರುಗತಕ್ಕಂತಹದ್ದು.
ಅಲ್ಲದೆ ಪ್ರತಿ ವರ್ಷದ ಪದ್ಧತಿಯಂತೆ ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ್ ಅವರ ಅವರಿಂದ ಮುಂಜಾನೆ ಹತ್ತು ಮೂವತ್ತಕ್ಕೆ ರಸಪ್ರಶ್ನೆ ಕಾರ್ಯಕ್ರಮ ನಡೀತದೆ. ಸಾಯಂಕಾಲ ಏಳು ಗಂಟೆಗೆ ಹದಿನೈದು ದಿನಗಳಿಂದ ನಡೆದುಕೊಂಡು ಬಂದಿರತಕ್ಕಂತಹ ಪುರಾಣ ಪುರಾಣ ಪ್ರವಚನ ಮಹಾಮಂಗಲೋತ್ಸವ ಸಮಾರಂಭ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಜರುಗತಕ್ಕಂತಹದ್ದು. ಇನ್ನು ಇದೇ ರೀತಿ ಮೂರನೇ ದಿವಸದ ಕಾರ್ಯಕ್ರಮ ಅದು ಸೋಮವಾರ ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ತೈದರಂದು ಮುಂಜಾನೆ ಏಳು ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೀತಕ್ಕಂತಹದ್ದು. ಮುಂಜಾನೆ ಎಂಟು ಗಂಟೆಗೆ ಸುಮಂಗಲೆಯರಿಗೆ ಉಡಿ ತುಂಬತಕ್ಕಂತಹ ಒಂದು ಕಾರ್ಯಕ್ರಮ. ಜೊತೆಗೆ ಹತ್ತು ಮೂವತ್ತಕ್ಕೆ ಆರು ಆರೆತ್ತಿನ ನೇಗಿಲೆ ಜಗ್ತಕ್ಕಂತಹ ಒಂದು ಸ್ಪರ್ಧೆ. ಮುಂಜಾನೆ ಹತ್ತು ಗಂಟೆಗೆ ಹೈಸ್ಕೂಲ್ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಒಂದು ಮೇಳ, ಅದು ನಮ್ಮ ವಿಜಯಪುರದ ಪ್ರತಿಷ್ಠಿತ ಬಿ ಎಲ್ ಡಿ ಸಂಸ್ಥೆಯ ಎ ವಿ ಸಮಿತಿ ಆಯುರ್ವೇದಿಕ್ ಮಹಾವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ವಿಜಯಪುರ ಅವರಿಂದ ಮುಂಜಾನೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ನಡೀತಕ್ಕಂತಹದ್ದು. ಜೊತೆಗೆ ಮಹಾರಥೋತ್ಸವ ಸಾಯಂಕಾಲ ಏಳು ಗಂಟೆಗೆ ನಡೀತಕ್ಕಂತಹದ್ದು. ಇನ್ನು ನಾಲ್ಕನೇ ದಿನದ ಕಾರ್ಯಕ್ರಮಗಳ ವಿವರ. ಮಂಗಳವಾರ ದಿವಸ ಏಪ್ರಿಲ್ ಒಂದರಂದು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಂದು ನಡೀತಕ್ಕಂತಹದ್ದು. ಬೆಳಗ್ಗೆ ಹತ್ತರಿಂದ ಮೂರು ಗಂಟೆವರೆಗೆ ಸಹ್ಯಾದ್ರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೋರ್ವಾರ್ ತಾಲೂಕು ಸಿಂದಗಿ ಮತ್ತು ಸಿಂದಗಿ ಆರ್ ಕೆ ಎಂ ಆಸ್ಪತ್ರೆ ವಿಜಯಪುರ್ ಮತ್ತು ಕ್ರಿಯೇಟಿವ್ ಬ್ಯಾಂಕಿಂಗ್ ಅಕಾಡೆಮಿ ವಿಜಯಪುರ್ ಅವರ ಒಂದು ನೇತೃತ್ವದಲ್ಲಿ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರನ್ನು ಸಹಿತ ನಡೀತಕ್ಕಂಥದ್ದು. ಜೊತೆಗೆ ಅವತ್ತಿನ ದಿವಸ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ ಪೂಜ್ಯರ ಒಂದು ಸಮ್ಮುಖದಲ್ಲಿ ನಡೀತಕ್ಕಂಥದ್ದು. ರಾತ್ರಿ ಅಲ್ಲದೆ ಮಧ್ಯಾಹ್ನ ಪೂಜ್ಯರಿಂದ ಹೇಳಿಕೆ ಕಾರ್ಯಕ್ರಮ ಜೊತೆಗೆ ಮಹಾಪ್ರಸಾದ ಅವತ್ತು ಜರುಗತಕ್ಕಂಥದ್ದು. ಎಂಟು ಗಂಟೆಗೆ ಶ್ರೀ ಪ್ರಶಾಂತ್ ಚೌಧರಿ ಹಾಗೂ ತಂಡದವರಿಂದ ನಗೆ ಹಬ್ಬ ಜರುಗುತ್ತದೆ ಅಂತಕ್ಕಂತಹದ್ದು. ಇನ್ನು ಕೊನೆ ದಿವಸ ಐದನೇ ದಿವಸ ಐದನೇ ದಿನದ ಒಂದು ಯಾತ್ರಾ ಮಹೋತ್ಸವ ಏಪ್ರಿಲ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಮುಂಜಾನೆ ಇದು ಭಾರ ಎತ್ತುವಂತಹ ಸ್ಪರ್ಧೆ ಹನ್ನೊಂದು ಗಂಟೆಗೆ, ಸುಪ್ರಸಿದ್ಧವಾಗಿರ್ತಕ್ಕಂತಹ ಜಂಗಿ ಕುಸ್ತಿಗಳು ನಾಲ್ಕು ಗಂಟೆಗೆ, ಜಾನುವಾರುಗಳಿಗೆ ಪ್ರಶಸ್ತಿ ಮತ್ತು ಪಾರಿತೋಷಕ ವಿತರಣೆ ಮತ್ತು ಸಮಾರೋಪ ಸಮಾರಂಭ ಸಾಯಂಕಾಲ ಏಳು ಗಂಟೆಗೆ, ಎಂಟು ಗಂಟೆಗೆ ಮದ್ದು ಸುಡ್ತಕ್ಕಂತಹ ಕಾರ್ಯಕ್ರಮ, ಕಾಯಿ ಲಿಲಾವ್ ಮಾಡ್ತಕ್ಕಂತಹ ಕಾರ್ಯಕ್ರಮ, ಪೂಜ್ಯರ ಒಂದು ಆಶೀರ್ವಚನದ ಕಾರ್ಯಕ್ರಮ ಅವತ್ತು ನಡೀತದೆ ಅಂತಕ್ಕಂತಹದ್ದು. ಇಷ್ಟೆಲ್ಲ ಅಲ್ಲದೆ ವೈವಿಧ್ಯಮಯವಾಗಿರ್ತಕ್ಕಂತಹ ಒಂದು ಯಾತ್ರಾ ಮಹೋತ್ಸವದ ಹಲವಾರು ಕಾರ್ಯಕ್ರಮಗಳು ಜರುಗ್ತವೆ ಅಂತಕ್ಕಂತಹದ್ದು. ಇದೀಗ ಈ ಯಾತ್ರಾ ಮಹೋತ್ಸವದ ಸಂಘಟನೆ ಕುರಿತು ಮಾನ್ಯ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಸಾಹೇಬರು ಹೇಳದಂತೆ ಈ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಹಂಚ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮವು ಸಹಿತ ನಡೀತದೆ ಅಂತಕ್ಕಂತಹದ್ದು. ಈ ಜ್ಞಾನ ದೀಪೋತ್ಸವ ಯಾತ್ರಾ ಮಹೋತ್ಸವದ ಮೊದಲನೇ ದಿವಸ ಸಾಯಂಕಾಲ ಏಳು ಗಂಟೆಗೆ ಈ ಬಹಳ ಮಾರ್ಮಿಕವಾಗಿ ಈ ಕಾರ್ಯಕ್ರಮ ನಡೀತಕ್ಕಂತಹದ್ದು. ಇದೀಗ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್.